ವಿಭಾಗದಲ್ಲೂ ಕರೆಗೆ ತೊಂದಲ್ಲ ಬಲೆ. ಜೈ ತುಳುನಾಡು ಕಕ್ಕೆಬದ ಪುಣ್ಕದಡಿ ವಿಠಲ ಭಂಡಾರನ ನಾವರದ ವಿಭಾಗದಲ್ಲೂ ಕರೆಗೆ ತೊಂದಲ್ಲ. ಜೈ ತುಳುನಾಡು ಕಕ್ಕೆಬದ ಪುಣ್ಕದಡಿ ವಿಠಲ ಭಂಡಾರನ ನಾವರದ ವಿಭಾಗದಲ್ಲೂ ಕರೆಗೆ ತೊಂದಲ್ಲ. ಜೈ ತುಳುನಾಡು ಕಕ್ಕೆಪದ ಪುಣ್ಕದಡಿ ವಿಠಲ ಭಂಡಾರನ ನಾವರದ ವಿಭಾಗದಲ್ಲೂ ಕರೆಗೆ ಜತ್ತೊಂದಲು. ಕಂಬಳ ಕ್ಷೇತ್ರದ ಅಪಾರ ಬೈನಂಚನ ಅನುಭವ ವೇತ ವರ್ಷದ ಬೊಕ್ಕ ಕಂಬಳ ಕುಟ್ಟಡು ನಾವರದ ವಿಭಾಗದ ಸ್ಪರ್ಧೆ ಮಲ್ತೊಂದಿತ್ತು ನಂಚಿನ ಇರುತ್ತ ಯಜಮಾನ್ರು. ಐದು ಬೊಕ್ಕ ಬಲ್ಲುದಲ್ಲಿ ವಿಭಾಗದ ನಾವರದಲ್ಲಿ ವಿಭಾಗದ ಸ್ಪರ್ಧೆ ಮಲ್ತದ್ದು ಬಹುಮಾನ ಪಡೆ ನೆಂಚಿನ ಇರುತ್ತ ಯಜಮಾನ್ರು. ಇಣಿತ ದಿನ ತಾನೆ ನಾವರದ ವಿಭಾಗಡೆ ಬಂಟ್ವಾಳದ ಕಂಬಳ ಕುಟ್ಟಡು ಭಾಗವಹಿಸ ಮುಂದಲೇರೆ. ಚೈತುಳ್ಳಾಡ್ ಕಕ್ಕೆಪದ ಪುಣ್ಕದಡಿ ವಿಠಲ ಭಂಡಾರನ ನಾವರದ ವಿಭಾಗದಲ್ಲೂ ಕರೆಗೆ ಜತ್ತೊಂದಲು. ಪರಮೇಶ್ವರ್ ಸರ್ ಬರಲೂರು. ಜೈ ತುಳುನಾಡು ಕಕ್ಕೆಪದ ಪುಣ್ಕದಡಿ ವಿಠಲ ಭಂಡಾರನ ನಾವರದ ವಿಭಾಗದ ಎತ್ತಿರು. ಜೈ ತುಳುನಾಡ್ ನಾವರದ ವಿಭಾಗದ ಒಂದನೇ ನಂಬರ್ದಲ್ಲೂ ನೂಜಿಪ್ಪಾಡಿ ಡಾಕ್ಟರ್ ಪ್ರವೀಣ್ ಹೊಳ್ಳರ್ನ ನಾವರದ ವಿಭಾಗದ ಎರಡನೇ ನಂಬರ್ದಲ್ಲಿ ಕರೆಗೆ ದತ್ತೊಂದಿಲ್ಲ. ನೂಜಿಪ್ಪಾಡಿ ಡಾಕ್ಟರ್ ಪ್ರವೀಣ್ ಹೊಳ್ಳರ್ನ ಎ, ನೂಜಿಪ್ಪಾಡಿ ಡಾಕ್ಟರ್ ಪ್ರವೀಣ್ ಹೊಳ್ಳರ್ನ ಬಿ ಎರ್ಲು ಕರೆಗೆ ದತ್ತೊಂದಿಲ್ಲ. ಬಂಟ್ವಾಳದ ಕಂಬಳ ಪ್ರಾರಂಭದ ಹಂತದ ಕರೆ ನಿರ್ಮಾಣ.
ಪ್ರವೀಣ್ ಹೊಳ್ಳರ್ನ ಎರಡನೇ ನಂಬರ್ದ ನಾವರದ ಮಲ್ಲ.
ನೂಜಿಪ್ಪಾಡಿ ಡಾಕ್ಟರ್ ಪ್ರವೀಣ್ ಹೊಳ್ಳರ್ನ ಎರಡನೇ ನಂಬರ್ದ ನಾಡದ ಮಲ್ಲ ಜೊತೆಯರು.
ಜೈ ತುಳುನಾಡು ಕಕ್ಕೆಪದ ಪುಣ್ಕದಡಿ ವಿಠಲ ಭಂಡಾರನ ನಾವರದ ಮಲ್ಲ ಚಾನ್ಸ್
ಜೈ ತುಳುನಾಡ್ ಕಕ್ಕೆಪದ ಪುಣ್ಕದಡಿ ವಿಠಲ ಭಂಡಾರನ ನಾವರದ ವಿಭಾಗದ ಚಾನ್ಸರ್ಲು. ಮೂರೂರು ಕರೆಕ್ಟ್ ಬರೋದು ಪುನಃ ಜೈ ತುಳುನಾಡ್ 11.45 11 ಪಾಯಿಂಟ್.
ನಾವರದ ಮಲ್ಲ ಚಾನ್ಸ್.
ನೂಜಿಪ್ಪಾಡಿ ಡಾಕ್ಟರ್ ಪ್ರವೀಣ್ ಹೊಳ್ಳರ್ನ ಎರಡನೇ ನಂಬರ್ದ ನಾರದ ಮಲ್ಲ ಚಾನ್ಸರ್ಲು. ಮೂಡೂರು ಕರೆಕ್ಟ್ ಬರೋದು ಪುನಃ ನೂಜಿಪ್ಪಾಡಿ ಬಿ 12.61 12.61.
ಕೆಳಗಿನ ಕೋಟಕಾರ ಗೊತ್ತು ಮಾಸ್ಟರ್ ಧ್ಯಾನ್ ರೈ.
ನೂಜಿಪ್ಪಾಡಿದಾಗಲಿ ಪಡೂರು ಕರೆಕ್ಟ್, ಬಂಟ್ವಾಳ ಮಣಿಹಳ್ಳದಾಗಲಿ ಮೂಡೂರು ಕರೆಕ್ಟ್.
ಪಡೂರು ಕರೆತ್ತೆ ಪಡೂರು ಕರೆತ್ತ ಪಡೂರು ಕರೆಕ್ಟ್ ಬತ್ತನ ನೂಜಿಪಾಡಿ ಡಾಕ್ಟರ್ ಪ್ರವೀಣ್ ಹೊಳ್ಳರ್ನ ಎರಡನೇ ನಂಬರ್ದಲ್ಲೂ 12:25 14 14. ಸಮ ಸಮ ಬತ್ನಾಗ್ಲು ಬತ್ತೀರಾ?
ಬತ್ತೇರು ಬತ್ತೇರು ಬತ್ತೇರು.
ಉಮೇಶರೇ.
ಬತ್ತೇರು.
ಬರ್ಪುನ
ನಾಗಾಭರಣ ಶ್ರಮಿಕ್ ಸಂದೀಪ್ ಕುಂದರ್ನ ಎರಡನೇ ನಂಬರ್ ತೆರಲು ಮೂಡೂರು ಕರೆಕ್ಟು. ಪಡೂರು ಕರೆಕ್ಟು ಕಕ್ಕೆಪದವು ಮೈರಶ್ರೀ ಬೇಬಿ ಚಿರಾಗ್ ಶಿವಾನಂದ ಸಾಲ್ಯಾನ್ರ ನೆರ್ಲು.
ಬರ್ಪುನ ಶನಿವಾರದಾನಿ ಮೇವಾರದ ಲವಕುಶ ಜೋಡು ಕರೆ ಕಂಬಳ. ಆಯ್ತಾ ಮಿತ್ತ ಶನಿವಾರದಾನಿ ಉಪ್ಪಿನಂಗಡಿದ ವಿಜಯ ವಿಕ್ರಮ ಜೋಡು ಕರೆ ಕಂಬಳ. ಬಹುಶಃ 25 ವರ್ಷ ಆ ಕಂಬಳದ ನೇತೃತ್ವದ ವಹಿಸದ ಈತ ಗೌರವಾಧ್ಯಕ್ಷರಾದಿತ್ತು ಒಂದು ಉಮೇಶ್ ಶೆಣೈರ್. ಈ
ಅರೆಲ್ಲ ಆತ್ಮೀಯವಾದ
ಪಡೂರ್ಕರೆ ಜೈತುಳ್ನಾಡು ಕಕ್ಕೆ ಬದ ಪುಣ್ಕದಲ್ಲಿ ಶಶಿಕಲಾ ವಿಠಲ್ ಭಂಡಾರ್ರಿಗೆ ಮೂಡೂರ್ಕರೆ ಬೋಳದ ಗೊತ್ತು ಸತೀಶ್ ಶೆಟ್ಟರ್ ಒಂದಿನ ನಂಬರ್ ಇರ್ಲಿಕ್ಕೆ. ಪಡೂರು ಕರತ್ತ ಪಡೂರು ಕರತ್ತ ಜೈ ತುಳುನಾಡು ಕಕ್ಕೆಬದ ಪುಣ್ಕದಲ್ಲಿ ಶಶಿಕಲಾ ವಿಠಲ್ ಭಂಡಾರನ 11:83 11:99.
ಅಣ್ಣ ಬಲೆ ಮಾಡಿ ತಗಲ ಬೋಳ್ದು ತಗಲ ಬಲೆ.
ಮಾಣಿ ಸಾಗು ರಾಜೀವಿ ಸಂಜೀವ್ ಶೆಟ್ಟರ್ನ ಒಂದನೇ ನಂಬರ್ ದಿರ್ಲು ಮೂಡೂರು ಕರೆಕ್ಟ್. ಬೋಳ ಗೊತ್ತು ಸತೀಶ್ ಶೆಟ್ಟರ್ನ ಮೂರನೇ ನಂಬರ್ ದಿರ್ಲು ಪಡೂರು ಕರೆಕ್ಟ್. ಪಡೂರ್ ಕರೆ ಬೋಳದ ಗೊತ್ತು ಸತೀಶ್ ಶೆಟ್ಟರ್ನ ಮೂರನೇ ನಂಬರ್ ದಿರ್ಲಿಗೆ ಮೂಡೂರು ಕರೆ ಮಾಣಿ ಸಾಗು ರಾಜೀವಿ ಸಂಜೀವ್ ಶೆಟ್ಟರ್ನ ಒಂದನೇ ನಂಬರ್ ದಿರ್ಲಿ.
ಅರೆನೆ ಕಂಬಳ ಸಮಿತಿಯ ಪರವಾದ ಆತ್ಮೀಯವಾದ ಸ್ವಾಗತ ಅಂತಂದಲ್ಲ. ಅಂಚನೆ ವಿಪುಲ್ ರೋಡ್ರಿಗಸ್ ಕಂಬಳಕೂಟ ಮತ್ತು ನಮ್ಮೊಟ್ಟಿಗೆ ವಿಶಾಲವಾಯಿನ ಈ ಜಾಗದ
ನೂಜಿಪ್ಪಾಡಿ ಡಾಕ್ಟರ್ ಪ್ರವೀಣ್ ಒಳ್ಳೆ ರಡ್ಡ ನಂಬರ್ದಲ್ಲಿ ಮೂಡೂರು ಕರೆ. ಬಂಟ್ವಾಳ ದರ್ಬೆ ಆಶ್ರಿತ ಕೃಷ್ಣ ಪೂಜಾರನರ್ಲು ಪಡೂರು ಕರೆಕ್ಟ್. ಮೂಡೂರು ಕರುತ್ತ ಮೂಡೂರು ಕರುತ್ತ ನೂಜಿಪ್ಪಾಡಿ ಡಾಕ್ಟರ್ ಪ್ರವೀಣ್ ಒಳ್ಳೆ ರಡ್ಡನೇ ನಂಬರ್ದ 12:30 12:66.
ಬಲೆ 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 12 ಬಲೆ. ಕನ್ನಡತಾರು ಕೃಷ್ಣ ಶೆಟ್ಟರ್ನೆಲ್ಲೂ ಮೂಡೂರು ತಕರೆ.
14ನೇ ವರ್ಷದ ಬಂಟ್ವಾಳದ ಕಂಬಳಕೋಟ ನಿರೀಕ್ಷೆದಂಚನೆ ಬಾರಿ ಯಶಸ್ವಿಯಾದ ನಡತೊಂದುಂಡು.
ಎರ್ಮಾಳ್ ರೋಹಿತ್ ಹೆಗಡೆನೆಲ್ಲೂ ಬಡೂರು ತಕರೆ. ಬಲೆ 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 ಗಂಟೆ ಬಲೆ ಯಾರು ಬಗಲೆ.
ವಿಶಾಲವಾಯಿನ ಈ ಪೊರ್ಲಕಂಠದ ಜಾಗೇಡು ಸಾರ ಸಂಖ್ಯೆಡು ಸೇರಿದ
ಅಲ್ಲೇ ನೂಜಿಪ್ಪಾಡಿದಾಗಲೂ ಪಡೂರು ಕರೆಕ್ಟ್, ಹೊಸ್ಮಾರು ಸೂರಜ್ ಸಿದ್ದಾಗಲೂ ಮೂಡೂರು ಕರೆಕ್ಟ್.
ಮೂಡೂರು ಕರೆತ್ತೆ ಮೂಡೂರು ಕರೆತ್ತೆ ಮೂಡೂರು ಕರೆಕ್ಟ್ ಬತ್ತನ ಹುಸ್ಮಾರು ಸೂರೇಶ್ ರತ್ನ ಸದಾಶಿವ ಶೆಟ್ಟರ್ನೆರ್ಲು 11:45 12:30. ಹಲೋ
ಹಲೋ
ಬಲದ ಮಲ್ಲ ವಿಭಾಗಡಿ ನಿಂತು ಕೂಟೋಡು ಇರುವ ಜೊತೆಯಲ್ಲೂ ಕೂಟೋಡು ಪಾಲು ಪಡೆದಿತ್ತೀರೆ, ಎಡಮ ಜೊತೆಯಲ್ಲೂ ಕೂಟೋಡೋರಿದ್ದೀರಿ. ಬಲದ ಮಲ್ಲಿನ ಕ್ವಾರ್ಟರ್ ಫೈನಲ್ ಸಾಲ್ ಬಕ್ಕ ಕರೆ ನಿರ್ಣಯ ಮಲ್ಪರ ನಂದಳಿಕೆ ಶ್ರೀಕಾಂತ್ ಭಟ್ರನ ರಡ್ಡಿ ನಂಬರ್ದಲ್ಲಿ ಪರವಾದ ನಂದಳಿಕೆ ತಗಲೆ, ಮಾಳ ಆನಂದ ನಿಲಯದ ಶೇಖರ್ ಎ ಶೆಟ್ಟರ್ನ ರಡ್ಡಿ ನಂಬರ್ದಲ್ಲಿ ಬರೆದ ಮಾಳ ಆನಂದ ನಿಲಯ ತಗಲೆ, ಮಿಜಾರ್ ಪ್ರಸಾದ್ ದಲಯ
ನಡಪವ್ರು ಚಡಿ ಉಂತಲೆ
ಜೈ ತುಳುನಾಡು ಕಕ್ಕಿಪದ ಪುಣ್ಕೆದಾಡಿ ಶಶಿಕಲಾ ವಿಠಲ್ ಭಂಡಾರನೆಲ್ಲ ಮೂಡೂರು ಕರೆಕ್ಟ್ ಮಾಣಿಸಾಗು ರಾಜೀವಿ ಸಂಜೀವ ಶೆಟ್ಟರ್ ನಂಬರ್ದಲ್ಲೂ ಪಡೂರ್ದ ಕರೆಕ್ಟ್. ಮೂಡೂರು ಕರೆತ್ ಮೂಡೂರು ಕರೆತ್ತ ಮೂಡೂರು ಕರೆತ್ತ ಜೈ ತುಳುನಾಡು ಕಕ್ಕೆಪದ ಪುಣ್ಕೆದಡಿ ಶಶಿಕಲಾ ವಿಠಲ್ ಭಂಡಾರನೆಲ್ಲು 11:83 12:32. ಹಲೋ ಅಡ್ಡಪಲಾಯ್ದ ವಿಭಾಗಡು ಆದ್ಯತೆಯಲ್ಲಿ ಕೂಟೋಡು ಭಾಗವಹಿಸದ ಸುರುತು ಸದ್ದ ಕರಕೆ ಪೆರೆ ಚೀಟಿಗೆ ಪೆರೆ ನಾರ್ಯಗೊತ್ತು ಕುವೆತ್ತ ಬೈಲು ಬೋಳಿಯಾರ್ ಸಂತೋಷ್ ಕುಮಾರ್ ರೈಕುಲು ನಾರಾವಿ ಯುವರಾಜ್ ಜೈನ್ರು ಪುಳ್ಕೇರಿ ಕಾರ್ಕಳ ಬಾಬು ಸಾಹೇಬೇರ್ ಅಲ್ಲಿಪಾದ ಕೆಳಗಿನ ಮನೆ ವಿನ್ಸೆಂಟ್ ಪಿಂಟರ್ನ ಎ ಬೊಕ್ಕ ಬಿ ಎಲ್ ಪರವಾದ ಅಲ್ಲಿಪಾದ ಕೆಳಗಿನ ಮನೆ ದಾಖಲು.
ಹಲೋ
ಸರಿ ಮೂಡೂರು ಕರೆಕ್ಟ್ ಹೊಸ್ಮಾರು ಸೂರ್ಯಶ್ರೀ ತಗಲಿ ಪಡೂರು ಕರೆಕ್ಟ್ ಜೈ ತುಳುನಾಡು ತಗಲಿ. ಮೂಡೂರು ಕರೆತ್ತ 11:37 11:92. ಮೂಡೂರು ಕರೆತ್ತ ಹೊಸ್ಮಾರು ಸೂರ್ಯಶ್ರೀ ರತ್ನ ಸದಾಶಿವ ಶೆಟ್ಟರ್ನ ಇರ್ಲಿಗೆ ನಾವರ್ದ ಮಲ್ಲ ವಿಭಾಗಡು ಭಾಗವಹಿಸದನ 24 ಜೊತೆ ಇರ್ಲಿಡಿ 14ನೇ ವರ್ಷದ ಸುರೂತ ಸೆಮಿಫೈನಲ್ ಫೈನಲ್ ಪ್ರವೇಶ ಮಲ್ತೇರಿ. ಅವರ ಚಪ್ಪಾಳೆ ತಟ್ಟುನ ಕ್ರಮ ಉಂಡು ನೆಕ್. ಸುರು ವರ್ಮನುತ್ತ ಎಲ್ಪನೆ ಶಿವಿಡೆ ಫೆಬ್ರವರಿ 3ನೇ ತಾರೀಕು ಬಜಗೋಳಿದ ಕಂಬಳ ಪ್ರಾರಂಭ.
ಕಕ್ಕಪದ ಪೆರಂಗಾಲ ಬಾಬು ತನಿಯಪ್ಪ ಗೌಡ್ರ ನೆರಳು ಮೂಡೂರು ಕರೆಕ್ಟ್. ಎರ್ಮಾಲ್ ರೋಹಿತ್ ಹೆಗ್ಡೆ ನೆರಳು ಪಡೂರು.